ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕರ್ನಾಟಕ ಕಂಡ ಒಬ್ಬ ಮಹಾನ್ ವ್ಯಕ್ತಿ ಹಾಗೂ ಉತ್ತಮ ಆಡಳಿತಗಾರರು ಡಿ.ದೇವರಾಜ ಅರಸು ಅವರು. ಅವರ ವ್ಯಕ್ತಿತ್ವ, ಕೊಡುಗೆ, ಅವರು ಮಾಡಿರುವಂತಹ ಕಾರ್ಯಕ್ರಮಗಳು ನಿತ್ಯ ಹಸಿರಾದಂತಹವು ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರು ಹಾಗೂ ಡಿ.ದೇವರಾಜ ಅರಸು ಪ್ರತಿಮೆ ಪ್ರತಿಷ್ಠಾನ ಸಮಿತಿಯ ಗೌರವ ಅಧ್ಯಕ್ಷರಾದ ಎಂ.ಚಂದ್ರಶೇಖರ್ ಅವರು ಹೇಳಿದರು. ಇಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮೈಸೂರು ಮಹಾನಗರ ಪಾಲಿಕೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಕರ್ನಾಟಕ ಕಲಾಮಂದಿರದಲ್ಲಿ ಆಯೋಜಿಸಲಾಗಿದ್ದ ಶೋಷಿತರ ಅಭಿವೃದ್ಧಿ ಹರಿಕಾರ, ನೊಂದವರ ನಂದಾದೀಪ, ಧೀಮಂತ ನಾಯಕ, ಮಾಜಿ ಮುಖ್ಯಮಂತ್ರಿಗಳಾದ ಡಿ.ದೇವರಾಜ ಅರಸು ಅವರ ನೂರ ಹತ್ತನೆಯ ಜನ್ಮ ದಿನಾಚರಣೆಯ ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾಗಿ ಅವರು ಮಾತನಾಡಿದರು. ಕರ್ನಾಟಕ ರಾಜಕೀಯ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲಾಗಿ ತಮ್ಮ ಅಧಿಕಾರವನ್ನು ಚಲಾಯಿಸಿದರು. ಎಲ್ಲರೂ ಸಹ ಸ್ಮರಿಸಬಹುದಾದ ಸ್ಮರಣೀಯವಾದ ಎಲ್ಲ ಕಾಲಕ್ಕೂ ಶಾಶ್ವತವಾಗಿ ನಿಲ್ಲಬಹುದಾದಂತಹ ಅಧಿಕಾರವನ್ನು ಕೊಟ್ಟಂತಹವರು ಡಿ.ದೇವರಾಜ ಅರಸು ಅವರು. ಡಿ.ದೇವರಾಜ ಅರಸು ಅವರು ದೂರದೃಷ್ಟಿಯ ಆಡಳಿತ ಮತ್ತು ಸಾಮಾಜಿಕ ನ್ಯಾಯಬದ್ಧತೆಯಿಂದ ಜನಪ್ರಿಯರಾಗಿದ್ದರು ಹಾಗೂ ಶೋಷಿತರ ಮತ್ತು ತುಳಿತಕ್ಕೆ ಒಳಗಾದ ಜನಾಂಗದ ಧ್ವನಿಯಾಗಿ, ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ ನಿಂತಿದ್ದರು ಎಂದು ತಿಳಿಸಿದರು. ಕೃಷಿ ಇಲಾಖೆಗೆ, ಹೈನುಗಾರಿಕೆಗೆ, ಶಿಕ್ಷಣ ಕ್ಷೇತ್ರಕ್ಕೆ, ರಾಜಕೀಯ ಕ್ಷೇತ್ರಕ್ಕೆ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲಿ ಅನೇಕ ಸುಧಾರಣೆಗಳನ್ನು ಜಾರಿಗೆ ತಂದಿದ್ದಾರೆ. ಹಿಂದುಳಿದ ವರ್ಗಗಳ ಏಳಿಗೆಗಾಗಿ ಹೆಚ್ಚು ಶ್ರಮಿಸಿದರು. ಅನೇಕ ಭೂ ಸುಧಾರಣೆಗಳನ್ನು ಜಾರಿಗೆ ತಂದರು. ಜೀತ ಪದ್ಧತಿ ನಿಷೇಧ ಜಾರಿ ಮಾಡಿದರು. ಋಣಭಾರ ಪರಿಹಾರ ಕಾಯ್ದೆಯನ್ನು ಜಾರಿಗೆ ತಂದರು. ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳನ್ನು ಜಾರಿ ಮಾಡಿದರು. ರಾಜಕೀಯ ಸಮಾನತೆಯನ್ನು ತಂದರು. ಮಲ ಹೊರುವ ಪದ್ಧತಿಯನ್ನು ನಿಷೇಧ ಮಾಡಿ ಅವರನ್ನು ಮಲ ಹೊರುವುದರಿಂದ ವಿಮೋಚನೆಗೊಳಿಸಿದರು ಎಂದು ತಿಳಿಸಿದರು. ಮೈಸೂರು ರಾಜ್ಯಕ್ಕೆ ಕರ್ನಾಟಕ ರಾಜ್ಯ ಎಂದು ಮರುನಾಮಕರಣ ಮಾಡಿದ ವ್ಯಕ್ತಿ ಡಿ.ದೇವರಾಜ ಅರಸು ಅವರು. ಮುಳ್ಳಿನ ಹಾದಿಯಲ್ಲಿ ಹೂವನ್ನು ಬಿತ್ತುವಂತಹ ಕೆಲಸ ಮಾಡಿದರು ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ಜಿ ಲಕ್ಷ್ಮೀಕಾಂತ ರೆಡ್ಡಿ ಅವರು ಮಾಜಿ ಮುಖ್ಯಮಂತ್ರಿಗಳಾದ ಡಿ.ದೇವರಾಜ ಅರಸು ಅವರ ನೂರ ಹತ್ತನೆಯ ಜನ್ಮ ದಿನಾಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ, ದ್ವಿತೀಯ ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಎಸ್ ಯುಕೇಶ್ ಕುಮಾರ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿಗಳಾದ ರಾಘವೇಂದ್ರ, ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿಗಳಾದ ಶಿವಕುಮಾರ್, ಮೈಸೂರು ಮಹಾನಗರ ಪಾಲಿಕೆಯ ಉಪ ಆಯುಕ್ತರಾದ ಸೋಮಶೇಖರ್ ಹಾಗೂ ಜಿಲ್ಲಾ ಮಟ್ಟದ ಕಲ್ಯಾಣಾಧಿಕಾರಿಗಳು, ತಾಲೂಕು ಮಟ್ಟದ ಹಿಂದುಳಿದ ವರ್ಗಗಳ ಅಧಿಕಾರಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗೋದ್ರ ಮೂಲಕ, ಹಾಲನ್ನ ಮಾರಾಟ ಮಾಡೋದ್ರ ಮೂಲಕ ಅವರ ಗ್ರಾಮೀಣ ಬದುಕಿಗೆ ಮತ್ತು ಕೃಷಿ ಬದುಕಿಗೆ, ಅನ್ನದಾತನ ಬದುಕಿಗೆ ಬಹಳ ದೊಡ್ಡ ಆಯಾಮವನ್ನು ತಂದುಕೊಟ್ಟಂತವರು ದೇವರಾಜ ಅರಸರು. ಅಲ್ಲಿಂದ ಆರಂಭಗೊಂಡಂತ ಅವರ ಆ ಒಂದು ಆರಂಭಿಕ ಯಾನ ಏನು ಆ ಗ್ರಾಮದಲ್ಲಿ, ಆ ಗ್ರಾಮಾಂತರದ ಒಂದು ಪರಿಸರದಲ್ಲಿ ಅವರು ಕಟ್ಟಿಕೊಂಡಂತಹ ಆ ಎಲ್ಲ ವಿಚಾರಗಳು ಕೂಡ ಇಡೀ ವಿಶ್ವವನ್ನು ದಾಖಲಿಸುವಂತ ಕೆಲಸವನ್ನು ಮಾಡಿದ್ದು ಕೂಡ ನಾವ್ಯಾರು ಕೂಡ ಮರೆಯೋ ಹಾಗಿಲ್ಲ. ಅದರಲ್ಲೂ ಆರಂಭದಲ್ಲವರು ಏನು ಕಲ್ಯಾಣಿನಲ್ಲಿ ಅಂದರೆ ಹುಣಸೂರಿನಲ್ಲಿ ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮಾಡಿ ಬೆಂಗಳೂರು ಸೆಂಟ್ರಲ್ ಕಾಲೇಜಿನಲ್ಲಿ ಅವರು ವಿಜ್ಞಾನ ಪದವಿಯನ್ನು ಪಡೆದು, ಅನಂತರ ಮತ್ತೆ ವಿಜ್ಞಾನ ಪದವಿಯನ್ನು ಪಡೆದು ಅವರು ಉದ್ಯೋಗಕ್ಕೆ ಹೋಗುವಂತ ಎಲ್ಲ ಅವಕಾಶಗಳಿದ್ದರೂ ಕೂಡ ಅವರು ಯಾವುದೇ ಉದ್ಯೋಗವನ್ನು ಅರಸದೆ ಮತ್ತೆ ತಮ್ಮ ಗ್ರಾಮಕ್ಕೆ ಬಂದು, ಕಲ್ಯಾಣಿಗೆ ಬಂದು ಅಲ್ಲೇ ತಮ್ಮ ಕೃಷಿ ಬದುಕನ್ನ ಕಟ್ಟಿಕೊಂಡಂತವರು ಡಿ ದೇವರಾಜ ಅರಸರು. ಅಲ್ಲಿಂದಲೇ ತಮ್ಮ ಸಾರ್ವಜನಿಕ ಜೀವನವನ್ನು ಕೂಡ ಆರಂಭ ಮಾಡಿದಂಥವರು. ಆ ಊರಿಗೆ ತಮ್ಮದೇ ಆದ ಒಂದು ಅಸ್ತಿತ್ವವನ್ನ ತಮ್ಮ ಪೂರ್ವಿಕರಿಂದ ಇರಿಸಿಕೊಂಡು ಬಂದಂತವರು ಡಿ ದೇವರಾಜ ಅರಸರು. ಅದರಲ್ಲೂ ಕೂಡ ಮೊದಲೇ ಸಾರ್ವಜನಿಕ ಸೇವೆಗೆ ಅವರು ಆರಂಭ ಮಾಡಿದ್ದು ಅಲ್ಲಿಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಅವರ ಮನೆಯನ್ನೇ ಒಂದು ನ್ಯಾಯಮಂಟಪವನ್ನಾಗಿಟ್ಟುಕೊಂಡು, ನ್ಯಾಯಪೀಠವನ್ನಾಗಿರಿಸಿಕೊಂಡು ಸ್ಥಳೀಯರ ಏನೇ ಸಮಸ್ಯೆಗಳಿದ್ರೂ ಕೂಡ ಅದನ್ನು ಬಗೆಹರಿಸುವಂತ ದಿಕ್ಕಿನಲ್ಲಿ ಅವರು ಅಲ್ಲಿಂದಲೇ, ಅವರ ಮನೆಯಿಂದಲೇ ಅವರು ಆರಂಭ ಮಾಡಿದಂಥವರು. ಅವರು ಬಡಜನರ ಕಷ್ಟ ಸುಖಗಳನ್ನ, ಕೃಷಿಕರ ಬದುಕು ಬವಣೆಯನ್ನ ಮತ್ತು ಅಲ್ಪಸಂಖ್ಯಾತರ, ಹಿಂದುಳಿದವರ, ತಳಸಮುದಾಯದವರ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನ, ಅವರ ನೋವು ನಲಿವುಗಳನ್ನ ಬಹಳ ಹತ್ತಿರದಿಂದ ಕಂಡಂತವರು ಕೂಡ ಡಿ ದೇವರಾಜರವರು. ಆ ಕಾರಣಕ್ಕಾಗಿ ಅವರು ಬಹುದೊಡ್ಡ ವ್ಯಕ್ತಿಯಾಗಿ ಇಡೀ ದೇಶಕ್ಕೆ, ಇಡೀ ರಾಷ್ಟ್ರಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಅವರು ತಮ್ಮ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಸಾಧ್ಯವಾಯಿತು. ಸಾರ್ವಜನಿಕ ಬದುಕಿಗೆ ತಮ್ಮನ್ನು ಸಮರ್ಪಿಸಿಕೊಳ್ಳಲಿಕ್ಕೂ ಸಾಧ್ಯ ಆಯಿತು. ಏನು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೊಟ್ಟ ಮೊದಲ ವಿಧಾನಸಭಾ ಚುನಾವಣೆಯಲ್ಲಿ ಹುಣಸೂರು ಕ್ಷೇತ್ರದಿಂದ ಮೊಟ್ಟ ಮೊದಲ ಬಾರಿಗೆ ಆಯ್ಕೆಯಾಗುವುದರ ಮೂಲಕ ಅವರು ತಾಲೂಕು ಪಂಚಾಯಿತಿಯಿಂದ ಏನು ಮೈಸೂರಿನ ಅರಸರ ಒಂದು ಅರಸೊತ್ತಿಗೆಯಲ್ಲಿ ಇದ್ದಂತ ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರಾಗಿಯೂ ಕೂಡ ಅವರು ತಮ್ಮ ಬದುಕನ್ನ ಮತ್ತೆ ಸಾರ್ವಜನಿಕ ಬದುಕನ್ನ ಅವರು ಕಟ್ಟಿಕೊಂಡು ಬಂದಂತವರು. ಅಲ್ಲಿಯೂ ಕೂಡ ಅವರು ಸಾರ್ವಜನಿಕವಾಗಿ, ಸಾರ್ವತ್ರಿಕವಾಗಿ, ಸಾಮುದಾಯಿಕವಾಗಿ ಅನೇಕ ಆಲೋಚನೆಗಳನ್ನು ಇಟ್ಟುಕೊಂಡು ಆ ಎಲ್ಲ ಸಮುದಾಯಗಳ ಅಭಿವೃದ್ಧಿಗೆ ತಮ್ಮನ್ನು ವ್ಯಕ್ತಪಡಿಸಿಕೊಳ್ತಾ ಬಂದಂತವರು ಡಿ.ದೇವರಾಜ ಅರಸು. ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಅದರ ಜೊತೆಗೆ ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರಾಗಿ, ಅವರಿಗೆ ಅರಮನೆಯ ನಂಟಿದ್ರು ಕೂಡ ಅವರು ಅರಮನೆಗೆ ಅಂಟದೆ ಜನಸಾಮಾನ್ಯರ ನಡುವೆ ತಮ್ಮ ಬದುಕನ್ನ ಕಟ್ಟಿಕೊಂಡು ಅಲ್ಲಿ ಕರೆದುಕೊಂಡಂತವರು ಡಿ.ದೇವರಾಜ ಅರಸು. ಆ ನಂತರ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ರಾಜ್ಯ ರಾಜಕೀಯಕ್ಕೆ ಅವರು ಪಾದಾರ್ಪಣೆಯನ್ನು ಮಾಡ್ತಾರೆ. ಆ ನಂತರದ ಬೆಳವಣಿಗೆಗಳು ಅವರು ಎಲ್ಲೂ ಕೂಡ ಹಿಂದಿರುಗಿ ನೋಡದೇ ಇಲ್ಲ.